Welcome back to my channel. ಬನ್ನಿ ಇವತ್ತಿನ ವಿಡಿಯೋದಾಗ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ಚಹಾ ಮಾಡಿದ್ವಿ, ಎಲ್ಲರೂ ಚಹಾ ಕುಡಿದ್ವಿ. ಇನ್ನು ಕುಡಿಯಾಕತ್ತಾರೆ ಚಹಾ. ಅಮ್ಮ ಇವಾಗ ಮೀನಾ ತೊಗೊಂಬಂದ್ರೆ ಹಾಕಿ ಕೊಟ್ಟಿನಿ ಅವ್ರಿಗೆ, ಅವರು ಚಹಾ ಕುಡಿಯಾಕತ್ತಾರ. ಇವಾಗ ಬಟ್ಟೆ ತೊಳೆದು ಹಾಕಿ ಬಂದೆ ರೀ. ಆರೀಪ ಬಾಂಡೆ ತಿಕ್ ನಂದು. ನಾನು ಮೂಲಂಗಿ ಪಲ್ಯ ಮಾಡಿ ರೊಟ್ಟಿ ಮಾಡ್ಬೇಕಂದೆ ರೀ. ಹಿಟ್ಟು ಸ್ವಲ್ಪ ಐತಿ ಐತಿ ಇವಾಗ ಆಗತ್ತೆ ರೀ. ಅಮ್ಮ ಜೋಳ ತಂಬರ್ ಬರೋ ಮೊದಲು ಅನ್ನಕತ್ತಾರ. ಅಂಗಡಿಗೆ ಹೋಗಿ ಬರ್ತೀನಿ ರೀ. ಆರೀಪ ನಿನ್ನ ಬಾಂಡೆ ತೊಳೆದು ಹೋಗಮ್ಮ ಅವನ, ನಾನು ಅಂಗಡಿಗೆ ಹೋಗ್ಬರ್ಲೆ, ಜೋಳ ತೊಗೊಂಬರ್ತೀನ.
ಹ್ಞೂ ಹ್ಞೂ
ಇವಾಗ ಅಂಗಡಿಗೆ ಹೋಗಿ ಜೋಳ ತೊಗೊಂಬಂದೆ ನಾನು. ಇವಾಗ ಗಿರಣಿ ಸ್ಟಾರ್ಟ್ ಚಲೋ ಇರುತ್ತೆ ನಮ್ಮ ಗಿರಣಿ ರೀ.
ಏನು ಮಾಡಕ್ಕೆ?
ಅದಕ್ಕೆ ಹಸ್ ಮಾಡಿ ಮೊದಲು ಕಟ್ಟು ಕಳಿಸಿ ಆಮೇಲೆ.
ಕಲಿ ಕಲ್ ಮ್ಯಾಗ ಹಾಕಿ ಮತ್ತೆ.
ಇಲ್ಲ ರೀ, ಇಲ್ಲ ರೀ, ಚಲೋ ಇತ್ತಂದ್ರೆ ಇಟ್ಟು ಬರೋದ್ರಿ, ಇಲ್ಲ ಅಂತಂದ್ರೆ ಇಲ್ಲ.
ಹಾಂ.
ಹೋಗಿ ಗಿರಣಿಗಿಟ್ಟು ಬಂದೀವಿ ಜೋಳ. ಇದು ಮೂಲಂಗಿ ಪಲ್ಯಗೆ, ಮೂಲಂಗಿ ಪಲ್ಯ ಮಾಡಿ ರೊಟ್ಟಿ ಮಾಡ್ಬೇಕು ಅನ್ನಕತ್ತೀವಿ ರೀ. ನೋಡನ್ರಿ, ಅಮ್ಮನ ತಾಜ್ನಗರಕ್ಕೆ ಹೋಗ್ತೀವಿ ಅನ್ನಕತ್ತಾರ. ಅವ್ರಿದ್ರ ಮಾಡ್ತೀನಿ ಅಂತಂದ್ರೆ ಇಲ್ರಿಪ್ಪ, ಸಾಯಂಕಾಲ ಮಾಡಿಬಿಡ್ತೀನಿ. ಇವಾಗ ಹೋಗಿ ಗಿರಣಿಗೆ ಹೋಗಿ ಹಿಟ್ಟಿನ ತೊಗೊಂಬಂದೆ ರೀ. ರೊಟ್ಟಿ ಮಾಡಲ್ರಿ, ಅಮ್ಮ ತಾಜ್ನಗರಕ್ಕೆ ಹೋದ್ರಿ. ಹಾಗಾಗಿ ಬ್ಲೌಸ್ ಹೊಲಿತೀನಿ ರೀ. ಏನಮ್ಮ ಹೊಲಿತೇನೆ ನೀನು?
ಹ್ಞೂ
ಹೊಲಿತೀನಿ, ಹೊಲಿ ಬಾಮ್ಮ.
ಇಲ್ಲ, ಆಮೇಲೆ ದಾರಾನೇ ಇಲ್ಲ ಅದ್ರಾಗ.
ಅಯ್ಯೋ, ಯಾವ್ದಾರ ಹಾಕಿ ಹೊಲಿ ಬರೀ ಬರೋಲ್ದಕ್ಕ ನಡಿತೈತಿ. ಅದು ಈ ಬಿಸಿಲು ನೋಡ್ತಿಲ್ಲ ಹೊರಗೆ ಹೋಗಿ ತರೋಷ್ಟು. ನಾಗಲ್ಲೇ ಜೋಳಕ್ಕೆ ಹೋಗೋ ಮುಂದೆ ಹೇಳ್ಬೇಕಾಯ್ತು, ನಾ ತೊಗೊಂಡ್ರ ಬರ್ತಿದ್ನಿ. ಯಾವ್ದಾರ ಇದ್ದದ್ದು ಹಾಕಿ ಹೊಲಿ ಬೈಕ್ ನಡೀತು. ಕೆಂಪದ ಇದ್ರೆ ನಡೀತೈತಿ ನೋಡಿ ಅದಕ್ಕೆ.
ಹ್ಞೂ
ಹ್ಞೂ ಇವತ್ತು ಫ್ರೆಂಡ್ಸ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ ಫ್ರೆಂಡ್ಸ. ಮತ್ತು ಇವತ್ತು ನಮ್ಮ ನಿವೇದಿತಾ ಮೇಡಮ್ ಅವ್ರದ್ದು ಬರ್ತಡೇ ಐತ್ರಿ. ಅವರಿಗೆ ನಮ್ಮ ಕಡೆಯಿಂದ ವಿಶ್ you happy birthday ರೀ ಮೇಡಮ. ನೀವು ನೂರು ಕಾಲ ಚೆನ್ನಾಗಿರ್ಬೇಕು ಅಂತ ಹೇಳಿ ಅಂದು ನಾವು ದೇವರಲ್ಲಿ ಬೇಡ್ಕೊತೀವಿ ರೀ. ಹ್ಞೂ ಇಲ್ಲಿ ನೋಡ್ರಿಪ್ಪ ರೀಫಾ, ನಾನು ಹೊಲಿತೀನಿ ಮೇಡಮ್ಮ, ನೀವು ರೆಸ್ಟ್ ಮಾಡೋಣಕತ್ತಾಳ್ರಿ ನನಗೆ. ಹೊಲಿದಿವ ಈಗ ಅದನ್ನ ಜೇಟ್ ಮಾಡ್ದಷ್ಟು ಐತೇನ?
ಹ್ಞೂ ಮಾಡಿದ.
ಮಾಡಿದೆ. ಹ್ಞೂ ಆಯ್ತು ಹೊಲಿ. ಆರಾಮ್ ಫ್ಯಾನ್ ಹಚ್ಕೊಂಡು ಹಚ್ಚಾಡ್ರಿ.
ನಂಗೇನು ಬರಾತಿಲ್ಲ ಅದು ಗಾಳಿ.
ಬರಾಕತ್ತಿಲ್ಲ, ನನಗೆ ಬರಾಕತ್ತೈತ್ವಾ ಮಕ್ಕೊಂಡೆ ಅಂದ್ರೆ ಇಲ್ಲಿ. ಊಟ ಮಾಡ್ಬೇಕಿತ್ತಮ್ಮ ನೀನು?
ಮಾಡ್ತೇನೆ.
ಹ್ಞೂ ಮಾಡಿ. ಹ್ಞೂ ಟೈಮ್ ಮಾತ್ರ ಅಮ್ಮ ಅಂಗಡಿಗೆ ಹೋಗಕತ್ರ. ಇಲ್ಲ ಆರಿಫ ಮೀನ ಎಲ್ಲ ತೊಳೆದು ಹಾಕಾಕತ್ತಾಳ್ರಿ. ರವು ಮೀನನಮ್ಮ ಅವು?
ಹ್ಞೂ ಎರಡದಾವ.
ರವು ಕಟ್ಲ ಎರಡು ಅದಾವನ? ಹಾಂ, ಮಳೆ ಮಾಡಾಗೈತ್ರಿ, ಅದಕ್ಕೆ ಅಮ್ಮ ಇವತ್ತು ಜಲ್ದಿನ ಹೋಗಾಕತ್ತಾರ್ರಿ. ಹ್ಞೂ ಇಲ್ಲಿ ನೋಡ್ರಿಪ್ಪ ಇವಾಗ ಹ್ಞೂ ಗಿರ್ಮಿಟ್ ಸಾಯಂಕಾಲದ ಸ್ನ್ಯಾಕ್ಸ್ ಅಲ್ಲಿ ಇದು.
ಹ್ಞೂ
ಆಮೇಲೆ ಕಡೆ ಮಿರ್ಚಿ. ಹ್ಞೂ
ಮಿರ್ಚಿನ
ಹೋಗಿ ಅಂಗಡಿ ಹೋಗಿ ಬರೋದ್ರಾಗ ಹೊಡ್ಯಾಕತ್ಬಿಟ್ಟಾರ ಇವ್ರು ಚಕಡಿ.
ಹ್ಞೂ ಹಾಗೆ ತಗೊಂಡು ಮಜ್ಜಿಗೆ ಕುಡಿಯತ್ತ ಅದಕ್ಕೆ ಚಲೋ.
ಅರ್ಶಿಯ ಮಜ್ಜಿಗೆ ನಂಗೆ ಸ್ವಲ್ಪ ಕೊಡಮ್ಮ.
ಕೊಟ್ಟಿದ್ನಲ್ಲ.
ಎಲ್ಲಿ ಕೊಟ್ಟಿದ್ದಿ?
ಆಗಲ್ಲೇ ಒಂದ್ ಗ್ಲಾಸ್ ತುಂಬಾ ಕೊಟ್ಟನಿ.
ಆಪ ಕೊಡೋದ್ಲ ಅದನ್ನ, ಹೌದಿಲ್ಲ?
ನಾ ಕುಡಿದ ಅದು ಒಂದು ಗ್ಲಾಸ್ ಅಲ್ಲ, ದೀಡ್ ಗ್ಲಾಸ್. ಏ
ದೀಡ್ ಗ್ಲಾಸ್, ಅರ್ಧ ಗ್ಲಾಸ್.
ಆಕಿ ಕುಡ್ದಿದ್ಮೇಲೆ ನಿನ್ ಕೊಟ್ಟಿದ್.
ಇವಾಗ ನಾನು ಅಂಗಡಿಗೆ ಹೋಗಿದ್ದೆ ರೀ. ಅಂಗಡಿಗೆ ಹೋಗಿ ಈಗ ಮನೆಗೆ ಬಂದೆ. ಬರುವಾಗ ಅಮ್ಮ ಮೀನು ಕಟ್ಕಸ್ಯಾರಿ, ಕಟ್ಲಾ ಮೀನು ಮತ್ತು ರೌರಿ. ಅರಿಫ, ಈ ಮೀನಕ್ಕೆ ಇದು ಉಪ್ಪು ಮತ್ತು ಜೋಳದ ಹಿಟ್ಟು ಹಾಕಿ ತೊಳಿಬೇಕಂತ ನೋಡಮ್ಮ.
ಹ್ಞೂ ಹ್ಞೂ
ಕ್ಲೀನಾಗಿ ತೊಳ್ಕೊಂಬವನ.
ಮಳೆ ಮಾಡಾಗೈತಿ ನೋಡೋಣ.
ಆತಾ
ಹಾಂ, ಒಂದು ಮೀನದ್ದು ತೊಗೊಂಬಂದೆ ನಾನು ಬರುವಾಗ.
ಯಾಕೆ ಹೌದಾ?
ಬೇಡ ಅಂದ್ರಮ್ಮ. ಹ್ಞೂ, ಮೀನು ಮತ್ತೆ ಒದಗಿದಾವ ಒಣ ಮೀನ ಬೇಡವಾ ಓದ್ಬಿಡ ಅಂತ ಹೇಳಿದ್ರೆ ತೊಗೊಂಬಂದು ನಾನು. ತೊಳ್ಕೊಂಬರ್ತೀಯ ಇವನ್ನ?
ಹ್ಞೂ ಹಿಟ್ಟಿಲ್ಲ.
ಅರ್ಶಿಯ ಬಾಣೆ ತಿಕ್ಕಾಕತ್ತಾಳ. ಹಿಟ್ಟು ಜೋಳ ಹಿಟ್ಟು ಆಚೆ ಕಡೆ ಮನೆಗೆ ಐತೆ ನಾವು. ಇಲ್ಲಿ ನೋಡ್ರಿ, ಇವತ್ತು ಈ ಬ್ಲೌಸು ನಾವು ರೆಡಿ ಮಾಡಿದೀವಿ ರೀ. ಇದಕ್ಕೆ ಇದನ್ನು ಹಚ್ತೀನಿ ರೀ, ಉಕ್ಕು ಮತ್ತು ಉಕ್ಕಿನ ಮನೆ ಮಾಡ್ತೀನಿ ರೀ. ಬಾಂಡೆಲ್ಲ ಇಟ್ಟು ಬಂದ್ಯಲ್ಲ, ಮೀನು ತೊಳೆಯಕತ್ತಾನ.
ಆಕಿ ಮೀನ ತೊಳತ.
ಹ್ಞೂ, ತಾಜನಗರಕ್ಕೆ ಹೋಗಿ ಎಂಜಾಯ್ ಮಾಡಿ ಬಂದಿವಾ? ಹ್ಞೂ, ಏನು ಮಾಡಿದ್ರಲ್ಲಿ?
ಏನಿಲ್ಲ.
ಹಾಂ,
ಇಲ್ಲ ಅಂತ.
ಏನು ಮಾಡಿದ್ರಿ? ಕಬಾಬ ಯಾವ ಮಾಡಿದ್ರಿ?
ನಿನ್ನೆ ರಾತ್ರಿ.
ಹಾಂ, ಉಪ್ಪರ
ಉಪ್ಪೋರ ಅವರ ಅನ್ನ ಬೇಸನ್ ಅದನ್ನೆಲ್ಲ ಮಾಡಿದ್ರು.
ಹ್ಞೂ ಮಾಡಿದ್ರನ? ಸಫಿ ವ್ಯಾಪಾರ ಕಬಾಬ್ ಮಾಡಿದ್ರನ? ಹಾಂ, ಏನೇನ ಪಲ್ಯ ಜಾಸ್ತಿ ಲಿಸ್ಟ್ ಹೇಳಿದ್ಲ, ಅಷ್ಟು ಮಾಡಿದ್ಲ ಆಕಿ? ಏನು ಸುಳ್ಳು ಹೇಳಿದ್ಲ ನಿದ್ರಿಗೆ ಸೋಫಿಯಾಪ?
ಯಾರು ಮಾಡಿದ್ರು?
ಕ್ಯಾಬೀಜ, ಕಿರಕ್ ಸಾಲಿ ಅಷ್ಟು.
ಆಲೂಗಡ್ಡಿ
ಹ್ಞೂ, ಆಲೂಗಡ್ಡಿ, ಬ್ಯಾಳಿ ಸಾರು.
ಮಾಡಿದ್ರು.
ಓಹೋ, ಹೌದನ? ಹ್ಞೂ, ಚಲೋ ಆತು ಬಿಡುವ, ಮಸ್ತ್ ಎಂಜಾಯ್ ಮಾಡಿ ಬಂದಾಳ್ರಿ ಈಕೆ.
ಮತ್ತೆ ಕರ್ದಾರ ಅವ್ರು ಊರಿಗೆ ಹೋಗಿ ಬಂದ್ಮೇಲೆ.
ಮಸಾಲೆಗೆ ರೆಡಿ ಮಾಡತ್ತಿ ಮಮ್ಮಿ?
ಹ್ಞೂ, ಮಸಾಲೆ ರೆಡಿ ಮಾಡಕತ್ತೀನಿ.
ಮೀನಾ ಕೊಟ್ಟಾರ ಇವತ್ತು.
ಮೀನ ಕೊಟ್ಟಾರ ನೋಡಿ.
ಎಷ್ಟು ದಿನ ಆಗೈತೆ ಮೀನಾ ತಿಂದು?
ಭಾಳ ದಿನ ಆಗಿತ್ತನ?
ಹ್ಞೂ.
ಹ್ಞೂ, ಹೆಂಗಾರ ಆತೈತನ?
ಮತ್ತು ಹೇ ಎರಡು ತಿಂಗಳಾತೇನು ಮೀನಾ ತಿನ್ನಾರ?
ಹಾಂ, ಎರಡು ತಿಂಗಳು ಆತ.
ಎರಡು ತಿಂಗಳಾತು. ಹ್ಞೂ.
ಒಂದೆರಡು ಹಸಿಕಾಯಿ ಹಾಕೊಳ್ಳೋಣ, ಅದ್ರಾಗ ಬೆಳ್ಳುಳ್ಳಿ ಹಾಕೊಳ್ಳೋಣ.
ಮಸಾಲೆಗೇನು ಇದು? ಇದು ಫ್ರೈಗೇನು?
ಇದು ಫ್ರೈಗೆ, ಫ್ರೈ ಮಾ ಫ್ರೈ ಮಾಡೋಕದ.
ಹ್ಞೂ.
ಆಮೇಲೆ ಕಡೆ ಇನ್ನೊಂದು ಬೆಳ್ಳುಳ್ಳಿ ಹಾಕೋಣ.
ಅಳ ಪೇಸ್ಟ್ ಇತ್ತಲ್ಲ, ಮತ್ತೆ ಕೆಟ್ಟ ಹೋಕೈತಿ ಅದು.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಐತಿ ಬಿಡು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಆಮೇಲೆ ಕಡೆ ಸ್ವಲ್ಪ ಅಲ್ಲ ಹಾಕೊಳ್ಳೋಣ ತಡಿ, ಹೆಚ್ಚು ಕೊಡ್ತೀನಿ, ಹೆಚ್ಚು ಹಾಕೊಂತೀನಿ.
ಹ್ಞೂ.
ಇಲ್ಲ ಜಜ್ಜರ್ ಜಾಸ್ತಿ.
ಇದು ಅದ್ರೊಳಗೆ ಇದಾಕೈತಿ, ಸಣ್ಣ ಸಣ್ಣಗೆ ಆಕೈತಿ, ಹಾಕ್ಬಿಡಂಗ.
ಹಾಂ ಹಾಂ ಹಾಕಿದೆ. ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ.
ಉಪ್ಪು ಅರಶಿನ
ಅರ್ಶಿನ ಹಾಕಿದ್ರೆ ನಡೀತೆ, ಹಾಕ್ತ ನಡೀತೆ, ಹಾಕ್ತೇನೆ.
ಹಾಕ್ಬಿಡಿ.
ಹ್ಞೂ, ಉಪ್ಪು, ಆಮೇಲೆ ಕಡೆ ಅರ್ಶಿನ ಪುಡಿ ಸ್ವಲ್ಪ ಒಣ ಖಾರ ಒಂದಿಟ್ಟು ಹಾಕ್ಬೇಕು ಅದಕ್ಕೆ. ಅರ್ಶಿನ ಪುಡಿ, ಆಮೇಲೆ ಕಡೆ ಹಾಂ ರುಚಿ ಆಕೈತಿ.
ರುಚಿ ಆಕೈತೇನಂದ್ರೆ
ಜೀರಿಗೆ,
ಮೇನ್ ಇದು ಅಲ್ಲ ಮಮ್ಮಿ ಅದಕ್ಕೆ.
ಜೀರಿಗೆನ ಮೇನ್ ಸಾರಿಗೂ ಜೀರಿಗೆನ.
ಹ್ಞೂ. ಮೀನು ಸಾರಿಗೆ ಇದು ಸೀಕ್ರೆಟ್ ನೋಡ್ರಿ, ಜೀರಿಗೆ.
ಹ್ಞೂ, ಇವಾಗ ಸ್ವಲ್ಪ ಹುಣ್ಸೆ ಹುಳಿ ಹಿಂಡ್ಕೊಂಡು ಹಾಕೊಂಬಿಡೋಣ ರೀ.
ಹ್ಞೂ.
ಹುಣ್ ಹುಳಿನೂ ಜಾಸ್ತಿ ಆಗ್ಬೇಕು ಅದಕ್ಕೆ. ಹುಣ್ಸೆಹಣ್ಣಿನ ರಸ ಅದು ರಸ ಜಾಸ್ತಿ ಆಗ್ಬೇಕಮ್ಮ.
ಚಲೋ ಆಕೈತಿ, ಮಸ್ತ್ ಆಕೈತಿ.
ನಾನು ತಿನ್ನಲ್ಲ, ಅಮ್ಮ ಹೇಳ್ತಾರಲ್ಲ ಅದಕ್ಕೆ ಕೇಳಿದ್ದು ನಾನು. ಸಾರಿಗೆ ಎಷ್ಟು ಬೇಕು ಅಷ್ಟು ತಕೊಂಬ, ಅದ್ರೊಳಗಿನ ಉಳ್ಕಿದ್ದು ಅದ್ರಾಗ ಮಿಕ್ಸ್ ಮಾಡಿಬಿಡೋಣ ಫ್ರೈ ಮಾಡಕ್ಕೆ.
ಹ್ಞೂ. ಫ್ರೈಗ.
ಹಾಂ, ಸ್ವಲ್ಪ ಚಹಾ ಕೊಟ್ಟು ಬರ್ತೀನಿ ನಾ ಹೋಗಿ ಅಮ್ಮಾಗ. ನೀ ಸಾರು ಮಾಡಿ ಮೀನದ್ದು, ಬಂದು ನಾನು ರೊಟ್ಟಿ ಮಾಡ್ತೀನಂತ.
ಹ್ಞೂ.
ಹಾಂ ಹಾಂ ಅನ್ನ ನೋಡಿಡ್ರಿ ಬಾ, ಯಾಕಂದ್ರೆ ತಡಿಬಲ್ತಿಗೆ ಜಳಕ್ಕೆ ಅನ್ನ ಉಳಿತು ಅಂತ ಹೇಳಿದ್ರೆ.
ಆಯಿತು. ಹೌದು.
ಈಗ ಹುಂಚುಳಿ ಹಾಕೊಂಬಿಡಣ್ರಿ. ಸ್ವಲ್ಪ ಒಣ ಖಾರ ಹಾಕೊತೀನಿ ರೀ ಇದಕ್ಕೆ. ಒಣ ಖಾರ ಹಾಕೊಂಡು ಮಿಕ್ಸಿ ಮಾಡಿಬಿಡ್ತೀನಿ ರೀ. ಹ್ಞೂ, ಇವಾಗ ಇಲ್ಲಿ ನೋಡಿರಿ ಮಸಾಲೆ ಹೆಚ್ಚಿಟ್ಟು ನಾನು. ಇದು ಸಾರು ಮಾಡಕ್ಕೆ ಇದು ಆರಿಫ ಸಾರು ಮಾಡ್ತಾಳೆ ಆಕಿ. ನಾನು ಅಂಗಡಿಗೆ ಹೋಗಿ ಬರ್ತೀನಿ ರೀ, ಸ್ವಲ್ಪ ಚಹಾ ಕೊಟ್ಟು ಬರ್ತೀನಿ ರೀ ಅಮ್ಮಾಗ.
ಹ್ಞೂ ಚಹಾ ರೆಡಿ ಆಗತ್ರಿ, ತೊಗೊಂಡು ಹೋಗ್ತೀರಿ. ಈಗ ಅಮ್ಮಾಗ ಮಳೆ ಮಾಡಾಗಿತ್ತು ಸ್ವಲ್ಪ ಯಾಕೋ ಕಡಿಮೆ ಆಯ್ತು ರೀ, ಮಳೆ ಮೋಡಾಗಿದ್ರಿ. ಇವಾಗ ಮನೆಗೆ ಬಂದೇನ್ರಿ ನಾನು ಚಹಾ ಕೊಟ್ಟು. ಈಗ ಸೂಯಿ ಹೇಳಿದ್ಲು ರೀ.
ಹೇಳಿದಿಲ್ಲ ನಾನು.
ಹಾಂ
ಹಾಕೊಳಂತ ನಂಗೆ ಹಾಕಾಕ ಬರಲ್ಲ ಸೂಜಿ ಅಂದಿದ್ದೆ.
ಇದ್ವನ?
ಮತ್ತೆ ಎರಡು ಮೂರು ಪ್ಯಾಕೆಟ್ ಇದ್ದಿನ.
ಅಯ್ಯೋ ನನಗೆ ಹೆಂಗೆ ಗೊತ್ತವ, ನಾನು ಹೋಗಿ ಮತ್ತೆ ಸುಯಿ ತೊಗೊಂಡು ಬಂದೆ ನಾನು.
ಹ್ಞೂ
ಇದು ಮಾಡಕತ್ತೀನಿ ಸಾರು.
ಮಾಡತ್ತೀನಿ.
ಹಾಂ ಹಾಂ ಮಾಡಿ ಮಾಡಿ ನಾನು ಆ ಕಡೆ ಮಾಡಿ ತಗೋರೋ ರೊಟ್ಟಿ ಮಾಡಿ ಅಲ್ಲೇ ಫ್ರೈ ಮಾಡಿಬಿಡ್ತೀನ.
ಹ್ಞೂ
ನೀವು ಮತ್ತೆ ಇಲ್ಲಿ ಅನ್ನಪನ್ನ ಮಾಡ್ಕೊಂತೀನಿ ರೀ. ಮತ್ತು ನಮಗೆ ಏನು ಸಾರು
ನೀವು ಅನ್ನ ಸಾರು ಉಂಡ್ರಿ ಐತಿ.
ಆಸಿಪ ನಾನು ಮೀನ ಉಣ್ಣಲ್ಲ, ದಾದಾಜಿನೂ ಉಣ್ಣಲ್ಲ.
ಹ್ಞೂ ಅನ್ನ ಸಾರು ಉಂಡ್ರಿ ಐತಿ ನೀವು.
ಆಯಿತು.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ ರೊಟ್ಟಿ ಮಾಡಕತ್ತೀನಿ. ಮತ್ತು ಜಿಗಟು ಭಾಳ ಅದ ನೋಡಿ ಇವತ್ತು ತೊಗೊಂಬಂದು ಜೋಳ ಹೊಳ್ಳವಲ್ವು.
ಇದು
ಹ್ಞೂ ಭಾಳ ಜಿಗಟದ ಮೊದಕಲ್ಲ ಸಾಯ್ತೀನಿ ನಾನು.
ಚಲೋ ಆತ್ ಬಿಡು. ಅಕ್ಕಿ ಭಾಳ ಹಾಕಿದ್ದೈತಿ ಅದಕ್ಕೆ.
ಹೋಗ ಒಂದೆರಡ ಸ್ವಲ್ಪ ಹಾಕಿನ ಅಕ್ಕಿ, ಜಾಸ್ತಿ ಹಾಕಲಿಲ್ಲ ನಾನು. ಅಮ್ಮ ಹೇಳಿದ್ರಲ್ಲ ಅಷ್ಟು ಹಾಕಲಿಲ್ಲ, ಕಡಿಮೆ ಹಾಕಿದೆ ನಾನು.
ಹ್ಞೂ
ಅಕ್ಕಿ ರೊಟ್ಟಿ ಆಗ್ಬೇಕಲ್ಲ, ಏನು ಜೋಳದ ರೊಟ್ಟಿ ಆಗ್ಬೇಕಮ್ಮ ಅವು?
ಹ್ಞೂ
ಬ್ಯಾಡ ತಡ್ರಿ ಸಾಕು ಅಂತೇಳಂದು ಜಿಗಿಟದಮ್ಮ. ನಾನು ಇದಕ್ಕೆ ಏನು ಇದು ಕಟ್ಟಬೇಕಾಗಿತ್ತು ಈ ಲತಿಡಿಗೆ, ಏನು ಕಟ್ಟಿಲ್ಲ ನಾನು, ಆದ್ರೂ ಲಟ್ಸಾಕತ್ತೀನಿ.
ಹೊಳತಿ. ಹ್ಞೂ ಹರಿದ್ಗಿರ್ತಾವ ಮತ್ತೆ.
ಹರಿವಲ್ಲು ಜಿಗಿಟದವಲ್ಲ ಅವು ಜೋಳ, ಹಿಟ್ಟು ಜಿಗಿಟು ಭಾಳ ಆಗೈತೆ ಅದು, ಹಂಗಾಗಿ ಹರಿಯಾಕತ್ತಿಲ್ಲ ನೋಡು.
ಹ್ಞೂ
ಹೆಂಗೆ ಹಿಗ್ತೀವಿ ಹಂಗೆ ಹಿಗ್ ಸಾಕತ್ತಾವ.
ಮಸ್ತ್ ಹತ್ತು ರೊಟ್ಟಿ ಅಂದ್ರು.
ಹ್ಞೂ ಇವಾಗ ನೋಡ್ರಿ ರೊಟ್ಟಿ ಮಾಡೋದು ಆತಂದು ಇದು ಮಾಡ್ಬೇಕ್ರಿ.
ಇದು ತೊಗೊಂಡಿದ್ದಿ ಮಮ್ಮಿ?
ಏನದು ಅರ್ಶಿಯ ತೊಗೊಂಡಲ್ಲಮ್ಮ, ದಾರ ಸತ್ತದ ಇದಿಲ್ಲ. ಹ್ಞೂ ಅದಕ್ಕೊಕ್ಕೋ ಇದು ಹಚ್ಚಿದಮ್ಮ, ನಾನು ಒಂದೆರಡು ಹಚ್ಚಿದ್ದೆ ಅದಕ್ಕಷ್ಟ.
ಇಲ್ಲ.
ಹ್ಞೂ ಎರಡು ಉಕ್ ಹುಕ್ಕು ಹಚ್ಚಿನೇನ ಮನೆ ಮಾಡೀನಿ ಉಕ್ಕಿನ ಮನೆ, ಆಮೇಲೆ ಕಡೆ ಉಕ್ಕು ಹಚ್ಬೇಕು ನೋಡು. ಆಯ್ತು, ಇದೊಂದು ದಪ್ಪನ ರೊಟ್ಟಿ ಆತ್ರಿ ಲಾಸ್ಟಿಗೆ, ದಪ್ಪನ ರೊಟ್ಟಿ ಮಾಡಿಬಿಟ್ಟೆ. ಈ ಥರ ಬಟ್ಟೆ ಒಳಗೆ ಹಾಕಿ ನಾವು ಇದನ್ನು ಹೊಲ್ದಿರ್ತೀವಿ ಹೊಲ್ದಿರ್ತೀವಿ ರೀ ಹಿಂಗೆ ಮಿಷನ್ ಒಳಗೆ. ಇದನ್ನ ಬಟ್ಟೆ ಹಿಂಗೆ ಹಾಕಿ ಹಿಂಗೆ ಮುಚ್ಚಿ ಇಟ್ಬಿಟ್ನಿ ಅಂದ್ರೆ ಅಮ್ಮ ಬರೋವರೆಗೂ ಮೆತ್ತಗೆ ರೊಟ್ಟಿ ಇರ್ತದೆ. ಇದ್ರ ಮ್ಯಾಗ ಒಂದು ಏನರ ತಾಟ್ ಡಬ್ಬ ಕೊಡಕ್ರಿ ಈ ಥರ ರೀ. ಅಯ್ಯಪ್ಪ ಅಲ್ಲ ತಿಳಿ ಬಿತ್ರಿ. ಈಗೇನು ಮಾಡ್ತೀನಪ್ಪ ಅಂದ್ರೆ ಇಲ್ಲೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂತೀನಿ ರೀ. ಹಾಕ್ಕೊಂಡು ಮೀನ ಮೀನಕ್ಕೆಲ್ಲ ಹಚ್ಚಿ ಫ್ರೈ ಮಾಡ್ತೀನಿ ರೀ. ಈಗ ಕರಿತೀನ ರೀ ನೀನು ನೋಡಿ ನೀರು ಎಳ್ಯಾಕತ್ತದ ನನಗೆ, ಜಳ ಐತಿ ಅಂತ ಹೇಳಂದ್ರಿ ಮಕ್ಕಳ ಮ್ಯಾಗೆಲ್ಲ ನೀರು ಎಳ್ಯಾಕತ್ಬಿಟ್ಟವ್ರಿ, ಅಷ್ಟು ಜಳ ಅಲ್ಲ.
ಭಾಳ ಐತವ ಜಳ.
ಹ್ಞೂ ಹಾಂ ಮೀನ ಕರಿತೀಯ ನೀನು?
ಫ್ಯಾನಿಗೆ ಕುಂದ್ರ ಸ್ವಲ್ಪ.
ಹ್ಞೂ ಇವಾಗ ಫ್ರೈ ಮಾಡಕತ್ತೀವಿ ನಾವು ಮೀನದ ಫ್ರೈ ರೀ. ಒಲೆ ಮೇಲೆ ಆದ್ರೆ ಘಾಟ ಎಳಂಗಿಲ್ಲ ರೀ ಇದು, ಗ್ಯಾಸಿನ ಮ್ಯಾಗ ಅಂತ ಹೇಳಿದ್ರೆ ಸ್ವಲ್ಪ ಘಾಟ ಎದ್ದು ಬಿಡತ್ರಿ. ಹಾಂ ರೀ ಘಾಟ ಎದ್ದೈತಿ ಏನು ರೀ?
ಘಾಟ ಯಾಕೆ ಇರ್ತೀಯಲ್ಲ?
ನೋಡ್ರಿ ಎಲ್ಲರೂ ಘಾಟ ಎಬ್ಸಿ ಎಷ್ಟು ಎಬ್ಸಿರಲ್ಲ ಅನ್ನಕತ್ತಾರೆ. ಇದು ಗ್ಯಾಸಿನ ಮ್ಯಾಗ ಕರ್ದ್ನಿ ಅಂತ ಹಂಗಾರಿಪ್ಪ ಇವು.
ಅದಕ್ಕೆ ಏನು ಮಾಡಿಬಿಡ್ತೀನಿ, ಒಂದು ಪ್ಲೇಟ್ ತೊಗೊಂಡು ಈ ಥರ ಮುಚ್ಚಿಬಿಡ್ತೀನಿ ರೀ. ಇವಾಗ ಸಿಪ್ಪನ್ಕಾಯಿಗೆ ಅಮ್ಮ ತತ್ತಿ ಕೊಟ್ಟು ಕಳ್ಸ್ಯಾರ ರೀ. ನಾವು ಮೀನು ತಿನ್ನಲ್ಲಲ್ರಿ, ಹಾಗಾಗಿ ಈಗ ಅದನ್ನು ಏನು ಮಾಡಿಬಿಡ್ತೀನಿ ಅಂದ್ರೆ ಖಾರಿ ಜಗತ್ತೆ ಮಾಡ್ಬಿಡ್ತೀನಿ ರೀ. ಉಳ್ಳಾಗಡ್ಡಿದು ಫ್ರೈ ಮಾಡ್ಕೊಂಡ್ರಿ. ಅದು ಖಾರೀಜ ಮಾಡ್ಬೇಕಂದ್ರೆ ಮೊದ್ಲು ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಬಿಡ್ಬೇಕ್ರಿ. ಉಳ್ಳಾಗಡ್ಡಿ ಎಲ್ಲ ಎಣ್ಣೆ ಒಳಗೆ ಚಲೋ ಮೆತ್ತಗಾಗ್ಬೇಕಿಲ್ಲ ಅಂತಂದ್ರೆ ಖರ ಖರ ಅಂತೈತ್ರಿಪ್ಪ, ಚಲೋ ಅನ್ಸಂಗಿಲ್ಲ ರೀ. ಒಂದೆರಡು ನಿಮಿಷ ಅದನ್ನ ಫ್ರೈ ಮಾಡ್ಕೊಂಬಿಡನ್ರಿ. ಸ್ವಲ್ಪ ಉಪ್ಪು ಹಾಕಿದ್ರೆ ಜಲ್ದಿ ಇದಾಗುತ್ತೆ ರೀ, ಫ್ರೈ ಆಗುತ್ತೆ. ಉಪ್ಪು ಹಾಕನ್ರಿ. ಉಳ್ಳಾಗಡ್ಡಿ ಮೆತ್ತಗಾದ್ರೆ ಟೊಮೆಟೊನ ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ರೀ. ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡೋಣ. ಇಲ್ಲಿ ನೋಡಿ ಇವಾಗ ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಕಡೆ ಖಾರದ ಪುಡಿ ಹಾಕ್ಕೊಂಡೀನಿ ರೀ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ಎಣ್ಣೆ ಒಳಗೆ ಸ್ವಲ್ಪ ನೀರು ಹಾಕೊಂಬಿಡಣ ರೀ. ಸ್ವಲ್ಪ ನೀರು ಹಾಕೊಳ್ಳೋಣ ರೀ. ಹ್ಞೂ ಇಲ್ಲಿ ನೋಡಿರಿ ಇವಾಗ ತತ್ತಿ ಒಡೆದು ಹಾಕೀನಿ ರೀ. ಈಗ ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಮಿಕ್ಸ್ ಮಾಡ್ಕೊಂಬಿಡಣ ರೀ. ಅಂದ್ರೇನ ಖಾರೀಜ್ ಆಗತ್ತೆ ರೀ, ತತ್ತಿ ಖಾರೀಜ್. ಹಂಗೆ ಬಿಟ್ರೆ ಮತ್ತೆ ತತ್ತಿ ಪಲ್ಯ ಆಗ್ಬಿಡುತ್ತೆ ಅದು. ಅದಕ್ಕೆ ಅದನ್ನು ಗಿರ್ಗುಡ್ಸ್ಬಿಡಣ ಇದ್ರೊಳಗೆ. ಈ ಥರ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬಂದು ಖಾರೀಜ ರೆಡಿ ಆಗುತ್ತೆ ರೀ. ಅನ್ನದ ಜೋಡಿ, ರೊಟ್ಟಿ ಜೋಡಿ, ಚಪಾತಿ ಜೋಡಿ ಸೂಪರ್ ಕಾಂಬಿನೇಷನ್ ರೀ ಇದು. ಇಲ್ಲಿ ನೋಡಿರಿ ಇವಾಗ ನಮ್ಮದು ಖಾರೀಜ ರೆಡಿ ಆಯ್ತು ರೀ. ಇವಾಗ ಪ್ಲೇಟ್ ಮುಚ್ಚಿ ಗ್ಯಾಸ್ ಆಫ್ ಮಾಡ್ಕೊಂಬಿಡಣ ರೀ. ನಮ್ದು ಅಡಿಗೆ ಆತ್ರಿ, ಕರೆಂಟ್ ಹೋಗೇ ಬಿಡ್ತು. ಅರಿಪ ಹಬ್ಬದ ಇವನ್ ತೊಗೊಂಬಂದ್ರಿ ಸಾಮಾನು ತೊಳೆ ಮೀನದ್ದು. ಹ್ಞೂ ಹೋಗ್ಲೇ ನಾನು ಕರೆಂಟ್ ಹೋಗ್ಬಿಡ್ರು ನೋಡಿ. ತೊಗೊಂಬಂದ್ರೆ ಬರ್ತೀರನ? ಹೋಗಿ ಬಂದು ಹಾಕೊಂಡ್ ಬರ್ರಿ. ನೀವು ಬರಲ್ರಿ ಈಗ? ಏಕ್ರಿ ಅದು ಸಾಮಾನಲ್ಲಿ? ಅಯ್ಯ ಬರ್ರಿಪ್ಪ ಇನ್ನೊಮ್ಮೆ. ಹ್ಞೂ ಇಲ್ಲಿ ಸ್ವಲ್ಪ ಬೇಳೆ ಸಾರು ಐತ್ರಿ, ಅದು ಹೆಂಗೈತೆ ನಮ್ಮ ಅತ್ತ ಬಿಸಿಲು ಒಂದು ಅದೊಂದು ಅದಕ್ಕೆ ಬಾಬರಿಗೆ ಮಾಡಿದ್ವಿ. ಉಳ್ಳಾಗಡ್ಡೆ ಅದೆಲ್ಲ ಹಾಕಿ ಅದೊಂದಿಟ್ಟು ಸಾರು ಮಾಡಿಬಿಟ್ಟಿರಿ. ಕರೆಂಟ್ ಇಲ್ಲ, ಆದರೂ ಊಟಕ್ಕೆ ಕೊಡನ್ರಿ ಟಾರ್ಚ್ ಹಚ್ಕೊಂಡು. ಇವು ಟಾರ್ಚಿನ ಬಲ್ಬ್ ಅದಾವ್ರಿ, ಸ್ವಲ್ಪ ಹತ್ತು ಹತ್ತವು ಇವು. ಹೊರಗೊಂದೈತಿ, ಇಲ್ಲೊಂದೈತಿ. ಊಟಕ್ಕೆ ಕೊಡೋಣಮ್ಮ, ನೀರು ತುಂಬಿಡು ನಡಿ.